Hello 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 hello.
Hello hello.
Omkari ರೂಪಿಣಿ ದೇವಿಗೆ ನಮಸ್ಕಾರ.
ನಾರಾಯಣೇ ದೇವಿಗೆ ನಮಸ್ಕಾರವೋ.
ಭಕ್ತಿಲಿಂದ ಮಾಡುವೆ ವಂದನ, ದೇವಿ ಕಾಯವ ಮಾನ.
ಹಲೋ.
ಭಕ್ತಿಲಿಂದ ಮಾಡುವೆ ವಂದನ, ದೇವಿ
ಭಕ್ತಿಲಿಂದ ಮಾಡುವೆ ವಂದನ, ದೇವಿ ಕಾಯವ ಮಾನ. ಭಕ್ತಿಲಿಂದ ಮಾಡುವೆ ವಂದನ.
ಭಕ್ತಿಯಲಿಂದ ಮಾಡುವೆ ವಂದನ, ದೇವಿ ಕಾಯವ ಮಾನ. ಭಕ್ತಿಲಿಂದ ಮಾಡುವೆ ವಂದನ, ದೇವಿ ಕಾಯ
ಕಾಯವ ಮಾನ, ಭಕ್ತಿಲಿಂದ ಮಾಡುವೆ ವಂದನ. ದೇವಿ ಕಾಯವ ಮಾನ, ಭಕ್ತಿಲಿಂದ ಮಾಡುವೆ ವಂದನ.
ಅಜ್ಞಾನಿ ಬಾಲಕ ಬಂದೇನ ನಾನ, ಅಜ್ಞಾನಿ ಬಾಲಕ ಬಂದೇನ ನಾನ, ತಾಳಮೇಳ ಗುರುತಿಲ್ಲೇನೇನ. ಅಜ್ಞಾನಿ
ಬಾಲಕ ಬಂದೇನ ನಾನ, ತಾಳ ಮೇಳ ಕೊರತಿಲ್ಲ ಏನೇನ.
ಅಜ್ಞಾನಿ ಬಾಲಕ ಬಂದೇನ ನಾನ, ತಾಳಮೇಳ ಗುರುತಿಲ್ಲ ಏನೇನ.
ಅಜ್ಞಾನಿ ಬಾಲಕ ಬಂದೇನ ನಾನ, ತಾಳ ಮೇಳ ಕೊರತಿಲ್ಲ ಏನೇನ.
ಏ ಬಂಡೆಮ್ಮ ದೇವಿಗೆ ಮಾಡಿ ವಂದನ,
ಬಂಡೆಮ್ಮ ದೇವಿಗೆ ಮಾಡಿ ವಂದನ.
ಬಂಡೆಮ್ಮ ದೇವಿಗೆ ಮಾಡಿ ವಂದನ,
ಬಂಡೆ ಮಾಡಿ ವಂದನ.
ಕಾಯವ ದೇವಿ ನೀಯನ್ನ ಮಾನ. ಭಕ್ತಿಯಲಿಂದ ಮಾಡುವೆ ವಂದನ, ದೇವಿ ಕಾಯವ ಮಾನ. ಭಕ್ತಿಲಿಂದ ಮಾಡುವೆ ವಂದನ.
ಕಾಯವ ಮಾನ, ಭಕ್ತಿಲಿಂದ ಮಾಡುವೆ ವಂದನ. ದೇವಿ ಕಾಯವ ಮಾನ, ತೆಲೆಂದ ಮಾಡುವೆ ವಂದನ.
ಎತ್ತಿಯ ಮುದ್ದಾಡಿ ಮಾಡ ರಕ್ಷಣ, ಮಲಿಹಲ ಕುಡಸಿ ಮಾಡಿದಿ ಜೋಪಾನ.
ಪನ ಎತ್ತೆಯ ಮೊದ್ದಡಿ ಮಾಡಿ ರಕ್ಷಣ, ಮಲಿಹನ ಕೊಡಸೆ ಮಾಡಿ ಜೋಪನ.
ಎತ್ತಿಯ ಮುದ್ದಾಡಿ ಮಾಡಿ ರಕ್ಷಣ, ಮಲಿಹಾಲ ಕುಡಸಿ ಮಾಡಿದಿ ಜೋಪಾನ. ಎತ್ತಿಯ ಮುದ್ದಾಡಿ
ಮುದ್ದಡಿ ಮಾಡಿ ಜೋಪನ, ಮಲಿಹನ ಕೊಡಸೆ ಮಾಡಿ ರಕ್ಷಣ.
ಏ ಮಲಿಹಾಲ ಕುಡಸಿ ಮಾಡಿದ ರಕ್ಷಣ,
ಮಲಿಹನ ಕೊಡಸೆ ಮಾಡಿ ರಕ್ಷಣ,
ಏ ಮಲಿಹಾಲ ಕುಡಸಿ ಮಾಡಿದ ರಕ್ಷಣ,
ಮಲಿಹನ ಕೊಡಸೆ ಮಾಡಿ ರಕ್ಷಣ.
ದಿನನಿತ್ಯ ಮಾಡುವೆ ನಿನ್ನ ಗುಣಗಾನ, ಭಕ್ತಿಯಲಿಂದ ಮಾಡುವೆ ವಂದನ. ಬಂಡೆಮ್ಮ ಕಾಯವ ಮಾನ, ಭಕ್ತಿಲಿಂದ ಮಾಡುವೆ ವಂದನ.
ಮಾಡುವೆ ಧ್ಯಾನ, ಭಕ್ತಿಲಿಂದ ಮಾಡುವೆ ನಿನ್ನ ಧ್ಯಾನ. ದೇವಿ ಕಾಯವ ಮಾನ, ಭಕ್ತಿಲಿಂದ ಮಾಡುವೆ ನಿನ್ನ ಧ್ಯಾನ.
ಎತ್ತಿಯ ಮುದ್ದಾಡಿ ಮಾಡಿ ರಕ್ಷಣ, ಮಲಿಹಾಲ ಕುಡಸಿ ಮಾಡಿದ ಜೋಪಣ.
ಎತ್ತೆಯ ಮುದ್ದಡಿ ಮಾಡಿ ರಕ್ಷಣ, ಮಲಿಹನ ಕೊಡಸೆ ಮಾಡಿ ರಕ್ಷಣ.
ಎತ್ತಿಯ ಮುದ್ದಾಡಿ ಏ ಮಲಿಹಾಲ ಕುಡಸಿ ಮಾಡಿದ ರಕ್ಷಣ,
ಮಲಿಹನ ಕೊಡಸೆ ಮಾಡಿ ರಕ್ಷಣ,
ಮಲಿಹಾಲ ಕುಡಸಿ ಮಾಡಿದ ರಕ್ಷಣ,
ಮಲಿಹನ ಕೊಡಸೆ ಮಾಡಿ ರಕ್ಷಣ.
ದಿನನಿತ್ಯ ಮಾಡುವೆ ನಿನ್ನ ಗುಣಗಾನ.
ಆಹಾ
ಬಂಡೆಮ್ಮ ದೇವಿ ಕಾಯವ್ವಯನ ಮಾನ, ದೇವಿ ಮಾಡ ರಕ್ಷಣ, ಬಂಡೆಮ್ಮ ದೇವಿ ಕಾಯಮ್ಮಯನ ಮಾನ.
ದೇವಿ ಕಾಯವ ಮಾನ, ಭಕ್ತಿಲಿಂದ ಮಾಡುವೆ ನಿನ್ನ ಧ್ಯಾನ. ದೇವಿ ಕಾಯವ ಮಾನ, ಭಕ್ತಿಲಿಂದ ಮಾಡುವೆ ನಿನ್ನ ಧ್ಯಾನ.
ಮರ್ತೆ ಲೋಕದಾಗ ಆಗ್ಯದ ಜನನ, ದುಷ್ಟರ್ನ ಮಾಡಿದಿ ಸಂಹಾರ ನೀನ.
ಮರ್ತೆ ಲೋಕದಾಗ ಆಗಿದೆ ಜನನ, ದುಷ್ಟರ್ನ ಮರ್ದನ ಮಾಡಿದೆ ನೇನ.
ಮರ್ತೆ ಲೋಕದಾಗ ಮರ್ತೆ ಲೋಕದಾಗ ನಿಂದಾತ ಜನನ, ದುಷ್ಟರ್ನ ಸಂಹಾರ ಮಾಡಿದಿ ನೀನ. ಮರ್
ಮರ್ತೆ ಲೋಕದಾಗ ಆಚವ್ವ ಜನನ, ಮರ್ತೆ ಲೋಕದಾಗ ನಿಂದಾಯ್ತ ಜನನ.
ಏ ಶ್ರೇಷ್ಠರ್ನ ಮಾಡಿದಿ ಪರಿಪಾಲನ,
ಶ್ರೇಷ್ಠರ್ನ ಮಾಡಿದೆ ಪರಿಪಾಲನ,
ಏ ಶ್ರೇಷ್ಠರ್ನ ಮಾಡಿದಿ ಪರಿಪಾಲನ,
ಶ್ರೇಷ್ಠರ್ನ ಮಾಡಿದೆ ಪರಿಪಾಲನ.
ಎಷ್ಟಂತ ಹೇಳಲಿ ನಿನ್ನ ಗುಣಗಾನ. ಬಂಡೆಮ್ಮ ದೇವಿ ಕಾಯವ್ವಯನ ಮಾನ, ದೇವಿ ಮಾಡ ರಕ್ಷಣ, ಬಂಡೆಮ್ಮ ದೇವಿ ಕಾಯವ್ವಯನ ಮಾನ.
ದೇವಿ ಕಾಯವ ಮಾನ, ಭಕ್ತಿಲಿಂದ ಮಾಡುವೆ ನಿನ್ನ ಧ್ಯಾನ. ದೇವಿ ಕಾಯವ ಮಾನ ಭಕ್ತಿಲಿಂದ ಮಾಡುವೆ ನಿನ್ನ ಧ್ಯಾನ.
ಮಲ್ಲೂರ ಗ್ರಾಮದಾಗ ನೆನಸಿದಿ ನೀನ, ಹೊಳೆಯ ದಂಡಿಗೆ ಹಾಕಿ ಆಸ್ತನ.
ಮಲ್ಲೂರ ನೆನಸಿದೆ ನೇನ ಒಳೆಯ ದಂಡಿಗೆ ಹಾಕಿ ಹಾಸನ.
ಮಲ್ಲೂರ ಗ್ರಾಮದಾಗ ಮಲ್ಲೂರ ಗ್ರಾಮದಾಗ ನೆನೆಸಿದಿ ನೀನ, ಹೊಳೆಯ ದಂಡಿಗೆ ಹಾಕಿ ಆಸ್ತನ. ಮಲ್ಲೂರ
ಮಲ್ಲೂರ ಗ್ರಾಮದಾಗ ನೆನಸಿದೆ ನೇನ ಒಳೆಯ ದಂಡಿಗೆ ಹಾಕಿದ ಹಾಸನ.
ಏ ಹೊಳೆಯ ದಂಡಿಗೆ ಹಾಕಿ ಆಸ್ತನ,
ಒಳೆಯ ದಂಡಿಗೆ ಹಾಕಿದ ಹಾಸನ.
ಭಕ್ತರನ್ನ ಉದ್ಧಾರ ಮಾಡಿದ ನೀನ. ಬಂಡೆಮ್ಮ ದೇವಿಗೆ ಮಾಡುವೆ ವಂದನ, ದೇವಿ ಕಾಯವ ಮಾನ, ಬಂಡೆಮ್ಮ ದೇವಿ ಮಾಡುವೆ ವಂದನ.
ದೇವಿ ಕಾಯವ ಮಾನ ಭಕ್ತಿಲಿಂದ ಮಾಡುವೆ ಗುಣಗಾನ. ದೇವಿ ಕಾಯವ ಮಾನ ಭಕ್ತಿಲಿಂದ ಮಾಡುವೆ ನಿನ್ನ ಧ್ಯಾನ.
ರಾಮದುರ್ಗ ತಾಲೂಕನ್ಯಾಗ ಚುಂಚನೂರು ವಾಯಿನ, ಮಾಯಮ್ಮ ದೇವಿಗೆ ಮಾಡಿ ವಂದನ. ರಾಮದುರ್ಗ ತಾಲೂಕದಾಗ
ಚನುರಾಯನ ಮಾಯಮ್ಮ ದೇವಿಗೆ ಮಾಡಿ ವಂದನ.
ರಾಮದುರ್ಗ ತಾಲೂಕನ್ಯಾಗ ಚುಂಚನೂರು ವಾಯನ, ಮಾಯಮ್ಮ ದೇವಿಗೆ ಮಾಡಿ ವಂದನ. ರಾಮದುರ್ಗ ತಾಲೂಕನ
ಚುಂಚನರಾಯನ ಮಾಯಮ್ಮ ದೇವಿಗೆ ಮಾಡಿ ವಂದನ.
ಏ ಕಾಮೋಜಿ ಲಕ್ಕನ್ನ ಮಾಡಿ ಗುಣಗಾನ,
ಕಮಾಜಲಕ್ಕನ ಮಾಡಿ ಗುಣಗಾನ.
ಕಾಮೋಜಿ ಲಕ್ಕನ್ನ ಮಾಡಿ ಗುಣಗಾನ,
ಕಮಾಜಲಕ್ಕನ ಮಾಡಿ ಗುಣಗಾನ.
ಕಾಯವ್ವ ದೇವಿ ನೀ ನಮ್ಮ ಮಾನ, ಭಕ್ತಿಯಲಿಂದ ಮಾಡುವೆ ವಂದನ. ದೇವಿ ಕಾಯವ ಮಾನ, ಭಕ್ತಿಲಿಂದ ಮಾಡುವೆ ವಂದನ.
ದೇವಿ ಕಾಯವ ಮಾನ ಭಕ್ತಿಲಿಂದ ಮಾಡುವೆ ಗುಣಗಾನ. ದೇವಿ ಕಾಯವ ಮಾನ ಭಕ್ತಿಲಿಂದ ಮಾಡುವೆ ವಂದನ.
ಸಣ್ಣಂದ ಇರತ್ತ ಸಾಲ್ಯಾಗ ಮಾಡಿದಿಲ್ಲವ್ವ ನನ್ನ ಮಲ್ಲಿಗೆ ಹೂವ, ಸಣ್ಣಂದಿರತ್ತ ಸಾಲ್ಯಾಗ ಮಾಡಿದಿಲ್ಲವ್ವ.
ಆ ಸಣ್ಣಂದ ಇರತ ಸಾನ್ಯಾಗ ಮಾಡಿದಿಲ್ಲವ್ವ ನನ್ನ ಪ್ರೀತಿಯಲ. ಸಣ್ಣಂದಿರತ ಸಾನ್ಯಾಗ ಮಾಡಿದಿಲ್ಲವ್ವ.
ಏ ಸಣ್ಣಂದ ಇರತ್ತ ಸಾಲ್ಯಾಗ ಮಾಡಿದಿಲ್ಲವ್ವ ಮೈಸೂರು ಮಲ್ಲಿಗೆ ಹೂವ, ಸಣ್ಣಂದಿರತ್ತ ಸಾಲ್ಯಾಗ ಮಾಡಿದಿಲ್ಲವ್ವ.
ಮಾಡುವೆ ದೇವೇ ನಾನೆನ್ನ ಧ್ಯಾನ. ದೇವಿ ಕಾಯವ ಮಾನ ಭಕ್ತಿಯಿಂದ ಮಾಡುವೆ ಗುಣಗಾನ.
ಶಂಭುವಿನಲ್ಲಿ ನನ್ನೊಂದು ಶ್ರವಣ ವಿಜ್ಞಾಪನೆ. ಯಾವನ್ನ ಸವದತ್ತಿ ತಾಲೂಕಿನ ಮಲ್ಲೂರು ಗ್ರಾಮದ ಶ್ರೀ ಆರಾಧ್ಯ ದೇವರಾದಂಥ ಬಂಡೆಮ್ಮ ತಾಯಿಯ ಪಾದ ಪದ್ಮಾಂಗಳಲ್ಲಿ ಶರಣ ಶರಣಾರ್ಥಗಳನ್ನು ಸಮರ್ಪಣೆ ಮಾಡಿಕೊಂಡು
ಸಮರ್ಪಣೆ ಮಾಡಿಕೊಂಡು ಏನಾಗತ್ರಿಪ್ಪ?
ಇವತ್ತಿನ ದಿವಸ ಬಂಡೆಮ್ಮ ತಾಯಿ ಜಾತ್ರೆ ಅಷ್ಟೇ ಆಗಬಾರದು, ಜಾಗರಣೆ ಆಗಬೇಕಂತೇಳಿ ಇವ ಗ್ರಾಮದ ಹಿರಿಯರೆಲ್ಲ ಕೂಡಿಕೊಂಡು ಸುತ್ತಿಲಿಂದ ಬಂದಂತ ಎಲ್ಲ ಭಕ್ತರು ಕೂಡಿಕೊಂಡು ಇವತ್ತ ಎರಡು ಮ್ಯಾಳಗಳನ್ನು ಬರಮಾಡಿಕೊಂಡಿದ್ದಾರೆ ಮಾಸ್ತರ.
ಹೌದು, ಹಾ, ಏನ್ ಮಾಡ್ಯಾರಿಪ್ಪ? ಹಾ ಹಾ, ಹೌದ್ರಿಪ್ಪ.
ಅವು ಯಾವ ಎರಡು ಮೇಳ ಯಾವಪ್ಪ ಅಂದ್ರ, ಒಂದು ಹರದೇಶಿ, ಒಂದು ನಾಗೇಶಿ.
ಯಾವ ಹೆಸರ? ಒಂದು ನಾ ಹೇಸಿ, ಒಂದು ನೀ ಹೇಸಿ.
ಒಂದು ನಾ ಹೇಸಿ, ಒಂದು ನೀ ಹೇಸಿ ಆಗೋದು ಬೇಡ ಅಂತ ಹೇಳಿ ಹಿರಿಯರೆಲ್ಲ ಕೂಡಿಕೊಂಡು ಒಂದು ನಿರ್ಣಯ ಮಾಡಿದ್ದಾರೆ.
ಏನ್ ಮಾಡ್ಯಾರಿಪ್ಪ? ಹಾ ಹಾ,
ಎರಡು ಮೇಳದವರು ಹೆಣ್ಣಿನ ಪದ್ಯ ಹೆಣ್ಣಿನ ಹಾಡುವಂತ ಕಲಾವಿದರು, ಗಂಡು ಹಾಡುವಂತ ಕಲಾವಿದರು.
ಹೌದು, ಹಾ
ಯಾವ ಮಾಯಕದೇವಿ ಗಾಯನ ಸಂಘ ಚುಂಚನೂರು ಗ್ರಾಮದವರು ಹೆಣ್ಣು ಹಾಡುವಂತ ಕಲಾವಿದರು.
ಹೌದು, ಹೌದ್ರಿಪ್ಪ.
ಅದೇ ರೀತಿ ಸುಲ್ತಾನ್ಪುರ ಗ್ರಾಮದ ರಾಮಲಿಂಗೇಶ್ವರ ಗಾಯನ ಸಂಘದವರು ಗಂಡು ಹಾಡುವಂತ ಕಲಾವಿದರು.
ಹಾ ಹಾ,
ಆಚೆ ಕಡೆ ಹೆಣ್ಮಕ್ಳದರ ಗಂಡಿಂದ ಹಾಡ್ತಾರೆ, ಈಚೆ ಕಡೆ ಗಂಡ ಹೆಣ್ಣಿಂದ ಹಾಡ್ತಾರೆ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು,
ಅದಕ್ಕೆ ತಮ್ಮ ಭೂಮಿ ಮೇಲ ನಾವು ಮಾನವರಾಗಿ ಹೇಗೆ ಹುಟ್ಟಿವು, ಈ ಮರ್ತ್ಯ ಲೋಕದೊಳಗ ದೇವರ ಆರಾಧನೆ ಯಾವ ರೀತಿ ಮಾಡಬೇಕು, ನಾವು ಯಾವ ರೀತಿಯಿಂದ ಭಕ್ತಿಲಿಂದ ದುಡ್ಕೊಂಡ್ರೆ ನಮಗೆ ಮುಕ್ತಿ ಆಗ್ತದ ಅನ್ನುವಂಥದ್ದು ಎರಡೂ ಕಲಾ ತಂಡದವರ ಹಾಡುವಂತ ಮಾತದಲ್ಲಾಯ್ತು, ಮಾತಾಡೋ ಮಾತದಲ್ಲ, ಹಾಡುವಂತ ಪದ್ಯದಲ್ಲಿ ಬಂದು ಹೋಗ್ತಂತ ವಿಷಯ.
ಹಾ ಹಾ, ಹೌದು, ಹಾ ಹಾ, ಹೌದು, ಹೌದ್ರಿಪ್ಪ.
ಹೌದಿಲ್ಲ?
ಹೌದು,
ಅದಕ್ಕೆ ತಮ್ಮ ಇವತ್ತು ಲಕ್ಷ್ಮೀ, ಸರಸ್ವತಿ, ಪಾರ್ವತ ದೇವಿ, ಪ್ರಕೃತ ದೇವಿ, ದುರ್ಗಾದೇವಿ, ಬಂಡೆಮ್ಮ ತಾಯಿ ಯಾವ ರೀತಿ ಸೃಷ್ಟಿ ಮಾಡ್ತಾರೆ, ಯಾವ ರೀತಿ ರಕ್ಷಣೆ ಮಾಡ್ತಾರೆ, ಯಾವ ರೀತಿ ಪಾಲನೆ ಮಾಡ್ತಾರ ಅನ್ನುವಂತ ತಮ್ಮ ಈ ಕಲಾ ತಂಡದವರು ಹಾಡು ಹೇಳ್ತಾ ಇದ್ದಾರೆ.
ಹಾ ಹಾ, ಹೌದು, ಹೌದ್ರಿಪ್ಪ.
ಅದೇ ರೀತಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ಸೂರ್ಯ, ಚಂದ್ರ, ಅಗ್ನಿ, ವಾಯು, ಕುಬೇರ ಅವರು ಯಾವ ರೀತಿ ಸೃಷ್ಟಿ ಮಾಡ್ತಾರ, ಅವರ ಅಪ್ಪ ಯಾವ ರೀತಿ ಪಾಲನೆ ಪೋಷಣೆ ಮಾಡ್ತಾರ ಅನ್ನುವಂಥದ್ದು ಕಲಾ ತಂಡದವರು ಹಾಡು ಹೇಳ್ತಾ ಇದ್ದಾರೆ.
ಕುಬೇರ, ಹಾ ಹೌದು, ಹೌದು,
ಅದಕ್ಕೆ ತಮ್ಮ ಹಾಡ್ತಕ್ಕಂಥ ಮನುಷ್ಯ ತೆಪ್ಪುದು ಸಹಜ, ನಡೀತಕ್ಕಂಥ ಮನುಷ್ಯ ಎಡುದು ಸಹಜ.
ಸಹಜ.
ಏಳು ಎರಡು ಮೇಳಿನಲ್ಲಿ ತಪ್ಪು ತಡೆಯಾದ್ರೆ ತಮ್ಮ ಮಕ್ಕಳು ತಮ್ಮ ಗ್ರಾಮದವರು ಅಂತ ಹೇಳಿ ಎರಡು ಮೇಳಗಳನ್ನು ಕಾಪಾಡ್ಕೊಂಡು ಹೋಗ್ಬೇಕು ತಮ್ಮಲ್ಲ ಮತ್ತೊಮ್ಮೆ ಕೈ ಮುಗಿದು ಕೇಳ್ತಾ.
ಕೇಳುತ್ತಾ
ಅದಕ್ಕೆ ತಮ್ಮ ಹಿರಿಯರು ಒಂದು ಮಾತಾ ಹೇಳ್ತಾರ, ಮನೆ ದೇವರನ್ನು ಮರೆತು ಮತ್ತೊಂದು ದೇವರಿಗೆ ಕೈಯ ಮುಗುದು ಯಾಕು?
ಏನ್ ಹೇಳ್ತಾರ್ರಿಪ್ಪ? ಮನ್ಯಾಗ ಯಾರಿಪ್ಪ ದೇವ್ರ
ಮನೆಯಾಗ ಯಾವ ದೇವರು ಅಂದ್ರೆ ಒಂಬತ್ತು ತಿಂಗಳ ಒಂದು ಮಗುವಿನ ತನ್ನ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ತನ್ನ ಆತ್ಮಕ್ಕೆ ಪೆಟ್ಟಾಗದಂತೆ ಮಗುವಿಗೆ ಯಾವ ರೀತಿ ಕ್ಷತಿ ಬರದಾಗೆ ಒಂಬತ್ತು ತಿಂಗಳು ಒಂಬತ್ತು ದಿನದವರೆಗೆ ತನ್ನ ಹೃದಯದೊಳಗೆ ರಕ್ಷಣೆ ಮಾಡಿ ಇವತ್ತು ಅತ್ತೆ ಆಯ್ತು, ಮಾವಾಯ್ತು, ಮೈದುನರಾಯ್ತು, ನೆರೆಹೊರೆಯವರಾಯ್ತು, ಆ ಹೆಣ್ಣು ಮಗಳಿಗೆ ಎಷ್ಟೊಂದು ಕಷ್ಟ ಕಾರ್ಪಣ್ಯಗಳನ್ನು ಕೊಟ್ಟರು.
ಬಚ್ಚಿಟ್ಟುಕೊಂಡು ರಕ್ಷಣೆ ಮಾಡಿ ಹಾ ಹಾ, ಹೌದು,
ಅದ್ರ ಅದನ್ನು ಸಹಿಸಿಕೊಂಡು ಒಂದು ಮಗುವಿಗೆ ಜನ್ಮ ಕೊಟ್ಟು ಅದರ ಲಾಲನೆ ಪೋಷಣೆ ಮಾಡಿ ಒಂದು ಉನ್ನತ ಮಟ್ಟಕ್ಕೆ ಬೆಳೆಸುವಂತ ಶಕ್ತಿ ಯಾರಿಗಿದೆ ಅಂದ್ರೆ ಮಾಸ್ತರ ಅದು ತಾಯಿಗದ.
ಆಹಾ ಮಾಡಿ. ಹೌದು, ತಾಯಿ ಬರ್ತದೆ ಬರಲಿಲ್ಲ.
ತಾಯಿ ಹೊರತ ದೇವರಿಲ್ಲ.
ಆಹಾ
ಅಂತ ಒಂದು ತಾಯಿ ಹಾಲು ಕುಡಿದು ಬೆಳೆದಂತ ಈ ದೇಹ, ಆ ತಾಯಿ ಋಣವನ್ನು ತೀರಿಸಲಿಕ್ಕೆ ನಾವು ಸದಾ ಸಿದ್ಧರಾಗಬೇಕು.
ಹೌದು, ಹಿಂದೆ ಯಾರಿಗಾಗಲಿಲ್ರಿ ಸರ
ಹಿಂದೆ ಮೂವತ್ತ್ ಮೂರು ಕೋಟಿ ದೇವತೆಗಳ ಅರವತ್ತಾರು ಕೋಟಿ ರಾಕ್ಷಸರು ಕೂಡ ಆ ತಾಯಿ ಋಣವನ್ನು ತೀರಿಸಬೇಕಂತ ಎಷ್ಟೋ ಶ್ರಮ ಪಟ್ಟರು ಕೂಡ ತಮ್ಮ ತೀರ್ಸಕ್ಕಾಗಿಲ್ಲ.
ಕೂಡ ಆಗುದು ಇಲ್ಲ.
ಇವತ್ತಿನ ದಿವಸ ಮರಿತ ಲೋಕದೊಳಗೆ ಮಾನವರಾಗಿ ಹುಟ್ಟಿ ಬಂದು ಆದಟ್ಟು ಮಟ್ಟಿಗೆ ಆರು ಗಂಟೆದ ಮಟ್ಟ ನಾವು ತಾಯಿ ಗುಣಗಾನ ಮಾಡಿದ್ದೇವೆ ಅಂದ್ರ ನಾವು ಭೂಮಿ ಮೇಲೆ ಹುಟ್ಟಿ ಬಂದಿದ್ದಕ್ಕೆ ಜರ ಸ್ವಾರ್ಥಕ್ಕಾಗ್ತದ.
ಆಹಾ ಹೌದು, ಹೇಳ್ರಿ ಸರ.
ಅದಕ್ಕೆ ತಮ್ಮ ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ಮಲ್ಲೂರು ಗ್ರಾಮದ ಬಂಡೆಮ್ಮ ದೇವಿ ಒಂದು ಪವಾಡ ಈಗ ಈಗಾಗಲೇ ಎಲ್ಲ ನಮ್ಮ ಹಳ್ಳಿಗಳಲ್ಲಿ ಇಡೀ ನಮ್ಮ ರಾಜ್ಯಗಳಲ್ಲಿ ಈಗಾಗಲೇ ಎಲ್ಲ ಗುರುತಾಗ್ಯದ.
ಆಹಾ ಹೌದು ಹೌದು
ಎಲ್ಲ ಹಳ್ಳಿ ಹಳ್ಳಿಗಳಿಂದ ಎಲ್ಲ ಭಕ್ತಾದಿಗಳನ್ನ ಪಾದಯಾತ್ರೆ ಮುಖಾಂತರ ಆ ದೇವಿ ದರ್ಶನ ಮಾಡಿಕೊಂಡು ಇವತ್ತಿನ ದಿವಸ ಮಧ್ಯಾಹ್ನದಲ್ಲಿ ಅನ್ನ ಪ್ರಸಾದ ದೊಡ್ಡ ಪ್ರಮಾಣದಲ್ಲಿ ಅನ್ನ ಪ್ರಸಾದ ಒಂದು ವ್ಯವಸ್ಥೆ ಮಾಡಿಕೊಂಡು ಇವತ್ತು ನೋಡಿ ಇಲ್ಲಿ ಬೇಡಿದವರಿಗೆ ಬೇಕಾದ ಉಣ್ಣುವಂತ ವ್ಯವಸ್ಥೆ ಎಲ್ಲಾರ ಯಾವ್ದಾರ ಹಳ್ಳಿ ಆಗೈತೆ ಅಂದ್ರೆ ಅದು ಮಲ್ಲೂರು ಗ್ರಾಮ ಬಂಡೆಮ್ಮ ದೇವಿ ದೇವಸ್ಥಾನದಲ್ಲಿ ಅಂತ ಹೇಳಿಕ್ ನಾನು ಹೆಮ್ಮೆಯಿಂದ ಹೇಳ್ತೇನೆ.
ಆಹಾ ಹೌದು ಹೌದು ಹೌದು.
ಇವತ್ತಿನ ದಿವಸ ತಾವು ಒಂದೇ ಊರವರಲ್ಲ, ಎಲ್ಲ ಊರವರು.
ಏನಾಗತ್ರಿಪ್ಪ? ಹಾ ಹಾ ಹೌದು
ನಾವು ಇಲ್ಲಿ ಬೆನಕಟ್ಟಿ ಗ್ರಾಮದಲ್ಲಿ ಅತಿ ಅದ್ಭುತವಾದಂತ ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಶ್ರೇಷ್ಠವಾದಂತ ದೇವಸ್ಥಾನ ಆದಿಶಕ್ತಿ ದೇವಸ್ಥಾನ ದುರ್ಗಮ್ಮ ದೇವಿ ದೇವಸ್ಥಾನ ಅಂದ್ರ ಬೆನಕಟ್ಟಿ.
ಹೌದು.
ಆ ಸರಜೋಡಿ ಅದು ಸರಿ ಸಮಾನವಾದಂತ ಒಂದು ಶಕ್ತಿ ಪವಾಡ, ಒಂದು ಆದಿಶಕ್ತಿ ಒಂದು ಪವಾಡ ಈ ಗ್ರಾಮದಲ್ಲಿ ನಡೀತಾ ಇದೆ.
ಹಾ ಹಾ ಹೌದು.
ಅದಕ್ಕೆ ಆ ಭಕ್ತರ ಏನವರ ಬೇಡಿಕೆಗಳೈತೆ ಅದನ್ನೆಲ್ಲಾನು ಯಾವನನ್ನ ಬಂಡೆ ಬತ್ತಾವಿ ಈಡೇರಿಸಲಿ ಅಂತ ಹೇಳ್ತಾ ಅದಕ್ಕೆ ತಮ್ಮ ಇನ್ನೊಂದು ಕ್ಯಾಲಿ ಹಾಡಿ ಸೋಜೋಡಿ ಕಲಾವಿದ್ರ ಚಾನ್ಸ್ ಕೊಡುನು.
ಹೇಳುತ್ತಾ ಹಾ ಹಾ
ಮುಂದೆ ಆಚೆ ಕಡೆ ಕಲಾವಿದರು ಯಾವ ರೀತಿ ಹಾಡ್ತಾರೆ, ಯಾವ ರೀತಿ ಮಾತಾಡ್ತಾರ, ಅವ್ರ ಅಪ್ಪನ ವರ್ಣನೆ ಯಾವ ರೀತಿ ಮಾಡ್ತಾರ ಅನ್ನುವಂಥದ್ದು ಮುಂದೆ ಕಾದು ನೋಡಿ ಮುಂದೆ ಮತ್ತೆ ಕುಸ್ತಿ ಹಿಡೋಣ ತಮ್ಮ.
ಹೌದು, ಕುಸ್ತಿ ಹೇಳೋಣ. ಹಾ ಹಾ ಹೆಂಗಾಗ್ಬೇಕ್ರಿಪ್ಪ?
ಹಾಡಿಕೆ ಹೆಂಗ ಆಗ್ಬೇಕಂದ್ರ ಮನ ಮನ್ಕೊಂಡವ್ರು ಎದ್ದು ಕುಂತು ಕೇಳ್ಬೇಕು, ಹೌದಿಲ್ಲ?
ಹಾ ಹಾ
ಕುಂತವ್ರು ಮನ್ಕೊಳಂಗ ಆಗ್ಬಾರ್ದು.
ಹೌದು
ಮನ್ಕೊಂಡವ್ರು ಎದ್ದು ಕುಂತ ಹಾಡಿಕೆ ಮಾಡಿದ್ರ ಇವತ್ತು ನಾವು ಈ ವೇದಿಕೆ ಮೇಲೆ ಬಂದ ಕಾರ್ಯಕ್ರಮ ಕೊಟ್ಟಿದ್ದಕ್ಕೂ ಜರ ಸ್ವಾರ್ಥಕ್ಕಾಗ್ತದ ಅಂತ ಹೇಳ್ತಾ ಒಂದು ಕ್ಯಾಲಿ ಹಾಡಿ ತಮ್ಮ ಸೋಜೋಡಿ ಕಲಾವಿದ್ರ ಚಾನ್ಸ್ ಕೊಡೋನು.
ಹೌದು ಹಾ ಹಾ ಹಂಗಾರೆ
ಮುಂದೆ ಹ್ಯಾಗ ಬರ್ತಾರ ರೆಡಿಯಾಗುನು. ಮಲ್ಲೂರ ಗ್ರಾಮದ ಬಂಡೆಮ್ಮ ದೇವಿಗೆ ಮಾಡಿ ನಮಸ್ಕಾರ, ಭಕ್ತಿಯಲ್ಲಿಂದ ಸುತ್ತಿನ ಭಕ್ತರ ಎಲ್ಲರ ಬಂದಾರ.
ಮಲ್ಲೂರ ಗ್ರಾಮದ ಬಂಡೆಮ್ಮ ದೇವಿಗೆ ಮಾಡಿ ನಮಸ್ಕಾರ. ಸೊತ್ತಿನ ಭಕ್ತರ ಬಂದ ಇಲ್ಲಿ ನೆರವೇ ಕುಂತಾರ.
ಮಲ್ಲೂರ ಗ್ರಾಮದ ಬಂಡೆಮ್ಮ ದೇವಿಗೆ ಮಾಡಿ ನಮಸ್ಕಾರ. ಸುತ್ತಿನ ಭಕ್ತರ ಎಲ್ಲರ ಬಂದ ಕೇಳರಿ ಕುಳಿತಾರ.
ಮಲ್ಲೂರ ಗ್ರಾಮದ ಬಂಡೆಮ್ಮ ದೇವಿಗೆ ಮಾಡಿ ನಮಸ್ಕಾರ. ಸುತ್ತಿನ ಗ್ರಾಮದ ಭಕ್ತರ ಬಂದ ನೆರವೆಯ ಕುಂತಾರ.
ಸುತ್ತಿನ ಭಕ್ತರ ಬಾರಿಗೆ ಕುಂತ ದರ್ಶನ ಪಡೆದಾರ.
ಸುತ್ತಿನ ಭಕ್ತರ ಬಂದ ಇಲ್ಲಿ ಗ್ರಾಮದ ಪಡಿದಾರ.
ಸುತ್ತಿನ ಭಕ್ತರ ಬಾರಿಗೆ ಕುಂತ ದರ್ಶನ ಪಡೆದಾರ.
ಸುತ್ತಿನ ಭಕ್ತರ ಬಂದ ದರ್ಶನ ದೇವಿಗೆ ಪಡೆದಾರ.
ಬೇಡಿದವರಿಗೆ ಬೇಡಿದ ಬಂಡೆಮ್ಮ ಕೊಟ್ಟ ಸಲವ್ಯಾರ, ಕೊಟ್ಟ ಸಲವ್ಯಾರ. ಮಲ್ಲೂರ ಗ್ರಾಮದ ಬಂಡೆಮ್ಮ ದೇವಿಗೆ ಮಾಡಿ ನಮಸ್ಕಾರ. ಸುತ್ತಿನ ಭಕ್ತರ ಭಕ್ತಿಯಲಿಂದ ದರ್ಶನ ಪಡೆದಾರ.
ಸುತ್ತಿನ ಭಕ್ತರ ಬಂದ ದರ್ಶನ ಕೇಳರಿ ಪಡೆದಾರ. ಸುತ್ತಿನ ಭಕ್ತರ ಕೇಳರಿ ಬಂದ ದರ್ಶನ ಪಡೆದಾರ. ಬಂಡೆಮ್ಮ ದೇವಿಗೆ ಭಕ್ತಿಯಲ್ಲಿಂದ ಮಾಡಿ ನಮಸ್ಕಾರ, ಮಾಡಿ ನಮಸ್ಕಾರ. ಭಕ್ತಿಯಲ್ಲಿಂದ ಭಕ್ತರ ಬಂದ ನೆರವೆಯ ಕೊಳತಾರ. ಭಕ್ತಿಯಲ್ಲಿಂದ ದೇವಿಯ ಕೇಳರಿ ದರ್ಶನ ಪಡೆದಾರ.
ಮನಿಯಾಗ ಕುಂತ ಕೇಳರಿ ನೀವು ಮಾಡಬಾರದ ವಿಚಾರ. ಮನಿಯಾಗ ಕುಂತ
ಕೇಳರಿ ನೀವು ಮಾಡಿದಾರ ಕೆಲ ವಿಚಾರ.
ಮನಿಯಾಗ ಕುಂತ ಕೇಳರಿ ನೀವು ಮಾಡಬಾರದ ವಿಚಾರ. ಮನಿಯಾಗ ಕುಂತ
ಕೇಳರಿ ನೀವು ಮಾಡಬಾರ ವಿಚಾರ.
ಮಲ್ಲೂರ ಗ್ರಾಮದ ಬಂಡೆಮ್ಮಗ ಬಂದರ ಪಾಪೆಲ್ಲ ಪರಿಹಾರ.
ಎಲ್ಲರ ಬಂದಾರ ಪಾಪೆಲ್ಲ ಪರಿಹಾರ.
ಮಲ್ಲೂರ ಗ್ರಾಮದ ಬಂಡೆಮ್ಮಗ ಬಂದರ ಪಾಪೆಲ್ಲ ಪರಿಹಾರ.
ಮಲ್ಲೂರ ಗ್ರಾಮದ ಬಂಡೆಮ್ಮ ಬಂದಾರ ಪಾಪೆಲ್ಲ ಪರಿಹಾರ.
ಬಂದ ಬಂಧನ ಬಿಡಿಸತಾಳವ್ವ ಭಕ್ತಿ ಬಂದಾರ, ನೀನು ಭಕ್ತಿಲಿ ಬಂದಾರ. ಬಂಡೆಮ್ಮ ದೇವಿಗೆ ಭಕ್ತಿಯಲಿಂದ ಮಾಡಿ ನಮಸ್ಕಾರ. ಸುತ್ತಿನ ಭಕ್ತರ ಭಕ್ತಿಯಲಿಂದ ಭಕ್ತಿಯಲಿಂದ ದರ್ಶನ ಪಡೆದಾರ.
ಸುತ್ತಿನ ಗ್ರಾಮದ ಬಂದ ಕೇಳರಿ ದರ್ಶನ ಪಡೆದಾರ. ಸುತ್ತಿನ ಗ್ರಾಮದ ದರ್ಶನ ಪಡೆದಾರ. ಏ ಬಂಡೆಮ್ಮ ದೇವಿಯ ಭಕ್ತಿಯಲ್ಲಿಂದ ಮಾಡಿ ನಮಸ್ಕಾರ, ಮಾಡಿ ನಮಸ್ಕಾರ.
ಹೌದು.
ಬಂಡೆಮ್ಮ ದೇವಿಗೆ ಭಕ್ತಿಯಲ್ಲಿಂದ ಮಾಡಿ ನಮಸ್ಕಾರ. ಭಕ್ತಿಯಲ್ಲಿಂದ ಭಕ್ತಿ ಮಾಡಿದರ ಪಾಪೆಲ್ಲ ಪರಿಹಾರ.
ಬಡವಗ ಭಾಗ್ಯವ ಬಂಜಿಗೆ ಮಕ್ಕಳ ನನ್ನವ್ವ ಕೇಳರಿ ಕೊಡತಾರ.
ಬಡವಗ ಭಾಗ್ಯವ ಬಂಜಿಗೆ ಮಕ್ಕಳ ಕೇಳರಿ ನನ್ನವ ಕೊಡತಾರ.
ಬಡವಗ ಭಾಗ್ಯವ ಬಂಜಿಗೆ ಮಕ್ಕಳ ನನ್ನವ್ವ ಕೇಳರಿ ಕೊಡತಾರ.
ಬಡವಗ ಭಾಗ್ಯವ ಬಂಜಿಗೆ ಮಕ್ಕಳ ನಿನ್ನವ ಕೇಳರಿ
ನಡೆಸ್ಯಾರ.
ಭಕ್ತಿಯಲಿಂದ
ಹೌದು.
ಭಕ್ತಿಯಲಿಂದ ಬಂಡೆಮ್ಮ ದೇವಿಗೆ ಪಾದಕ್ ನಮಸ್ಕಾರ.
ಭಕ್ತಿಯಲ್ಲಿಂದ ಬಂಡೆಮ್ಮ ದೇವಿಗೆ ಪಾದಕ್ ನಮಸ್ಕಾರ.
ಭಕ್ತಿಯಲಿಂದ ಬಂಡೆಮ್ಮ ದೇವಿಯ ಪಾದಕ್ ನಮಸ್ಕಾರ, ಪಾದಕ್ ನಮಸ್ಕಾರ. ಮಲ್ಲೂರ ಗ್ರಾಮದ ಬಂಡೆಮ್ಮ ದೇವಿಗೆ ಮಾಡ್ರಿ ನಮಸ್ಕಾರ. ಸುತ್ತಿನ ಭಕ್ತರ ಭಕ್ತಿಯಲಿಂದ ದರ್ಶನ ಪಡೆದಾರ.
ಸುತ್ತಿನ ಗ್ರಾಮದ ಬಂದ ಕೇಳರಿ ದರ್ಶನ ಪಡೆದಾರ. ಸುತ್ತಿನ ಭಕ್ತರ ಬಂದ ಕೇಳರಿ ದರ್ಶನ ಪಡೆದಾರ. ಬಂಡೆಮ್ಮ ದೇವಿಗೆ ಭಕ್ತಿಯಲ್ಲಿಂದ ಮಾಡಿ ನಮಸ್ಕಾರ, ಕೇಳರಿ ಮಾಡಿ ನಮಸ್ಕಾರ. ಬಂಡೆಮ್ಮ ದೇವಿಯ ಭಕ್ತಿಯಲ್ಲಿಂದ ಮಾಡಿ ನಮಸ್ಕಾರ. ಭಕ್ತಿಯಲ್ಲಿಂದ ಭಕ್ತಿ ಮಾಡಿದರ ಪಾಪೆಲ್ಲ ಪರಿಹಾರ.
ಏಳ ತಕ್ಕಡಿ ಬಂಗಾರ ನನ್ನವ ಸಂದ ಸಂದ ನೋಡಿಟ್ಟಾರ.
ಏಳ ತಕ್ಕಡಿ ಬಂಗಾರ ನನ್ನವ ಸಂದ ಸಂದ ನೋಡಿಟ್ಟಾರ.
ನಡವಿಗೆ ಕೇಳರಿ ನಾಗ ಬಿಂದಲಿ ನನ್ನವ ಕೇಳರಿ ಹಾಕ್ಯಾರ.
ನಡುವಿಗೆ ಕೇಳರಿ ನಾಗ ನನ್ನವ ಕೇಳರಿ ಹಾಕ್ಯಾರ.
ಬೆಂದಾಲಿ
ಹತ್ತು ವರಳಿಗೆ ಹತ್ತ ಉಂಗರ ಕೈಯಾಗ ದರ್ಶಾರ.
ಹತ್ತು ಬರಲಿಗೆ ಹತ್ತು ಉಂಗರ ಕೈಗೆ ದರ್ಶನ.
ತುಂಬಿದ ತೋಳಿಗೆ ಬಿಂದಲಿ ಹಾಕಿ ಹೊಳಿತಾರ ಬರವಾರ ನನ್ನ ಎಟ್ಟಗಳ ಸಿಂಗಾರ. ಮಲ್ಲೂರ ಗ್ರಾಮದ ಬಂಡೆಮ್ಮ ದೇವಿಗೆ ಮಾಡಿ ನಮಸ್ಕಾರ. ಸುತ್ತಿನ ಭಕ್ತರ ಭಕ್ತಿಯಲಿಂದ ದರ್ಶನ ಪಡೆದಾರ.
ಸುತ್ತಿನ ಗ್ರಾಮದ ಭಕ್ತರ ಬಂದ ದರ್ಶನ ಪಡೆದಾರ. ಸುತ್ತಿನ ಗ್ರಾಮದ ಭಕ್ತರ ಬಂದ ದರ್ಶನ ಪಡೆದಾರ.
ಹೇ
ಭಕ್ತಿಯಲ್ಲಿಂದ ಭಕ್ತಿನ ಮಾಡ್ಯಾರ ಪಾಪೆಲ್ಲ ಪರಿಹಾರ, ಕೇಳರಿ ಪಾಪೆಲ್ಲ ಪರಿಹಾರ. ಬಂಡೆಮ್ಮ ದೇವಿಗೆ ಭಕ್ತಿಯಲ್ಲಿಂದ ಮಾಡಿ ನಮಸ್ಕಾರ. ಭಕ್ತಿಯಲ್ಲಿಂದ ಭಕ್ತಿ ಮಾಡಿದರ ಪಾಪೆಲ್ಲ ಪರಿಹಾರ.
ಮುತ್ತಿನ ಗದ್ದಿಗೆ ಮ್ಯಾಲ ಕೇಳವ್ವ ನನ್ನವ್ವ ಕುಲು ಕೂಲು ನಗತಾರ.
ಮುತ್ತಿನ ಗದ್ದೆಗೆ ಮ್ಯಾಲ ಕೇಳರಿ ನನ್ನವ ಕೋಲ ಕೋಲ ನಾವು ಹೋಗುತ್ತಾರ.
ಕೋಲ ಕೋಲ ನಗತಾರ.
ಬಂದ ಭಕ್ತರನ್ನ ಉದ್ಧಾರ ಮಾಡಿ ಕೇಳರಿ ಬಂಡೆಮ್ಮ ಅಂತಾರ.
ಬಂದ ಭಕ್ತರನ ಉದ್ಧಾರ ಮಾಡಿ ಬಂದ ಅಂತಾರ.
ತರಣ ಉದ್ಧಾರ ಮಾಡಿದಾಳ ಬಂಡಮ್ಮ ದೇವಿ ಈಕಿಗಣತಾರ.
ಹಣಿ ಮ್ಯಾಲ ಬಂಡಾರ ಹಚ್ಚುಗೋರ ತಮ್ಮ ಇದ್ದಂಗ ಬಂಗಾರ.
ತಮ್ಮ ಎತ್ತಂಗ ಬಂಗಾರ.
ಹಣಿ ಮ್ಯಾಲ ಬಂಡಾರ ಹಚ್ಚುಗೋರ ಎಲ್ಲ ಇದ್ದಂಗ ಬಂಗಾರ.
ಬಂಗಾರ.
ಬಂಡಾರ ಇದ್ದಾರ ಹಣಿ ಮ್ಯಾಲ ಕೇಳರಿ ಬರುದಿಲ್ಲ ಯಾರ್ಯಾರ, ನಿಮ್ಮ ಎದುರ ಬರುದಿಲ್ಲ ಯಾರ್ಯಾರ. ಭಕ್ತಿಯಲ್ಲಿಂದ ಬಂಡೆಮ್ಮ ದೇವಿಗೆ ಮಾಡ್ರಿ ನಮಸ್ಕಾರ. ಸುತ್ತಿನ ಗ್ರಾಮದ ಭಕ್ತರ ಬಂದ ದರ್ಶನ ಪಡೆದಾರ.
ಸುತ್ತಿನ ಗ್ರಾಮದ ಭಕ್ತರ ಬಂದ ದರ್ಶನ ಪಡೆದಾರ. ಸುತ್ತಿನ ಗ್ರಾಮದ ಭಕ್ತರ ಬಂದ ದರ್ಶನ ಪಡೆದಾರ.
ಹೇ
ಬಂಡೆಮ್ಮ ದೇವಿಗೆ ಭಕ್ತಿಯಲ್ಲಿಂದ ಮಾಡಿ ನಮಸ್ಕಾರ, ಕೇಳರಿ ಮಾಡಿ ನಮಸ್ಕಾರ. ಭಕ್ತಿಯಲ್ಲಿಂದ ಭಕ್ತಿನ ಮಾಡ್ಯಾರ ಪಾಪೆಲ್ಲ ಪರಿಹಾರ. ಬಂಡೆಮ್ಮ ದೇವಿಗೆ ಭಕ್ತಿಯಲ್ಲಿಂದ ಮಾಡಿ ನಮಸ್ಕಾರ.
ಹುಟ್ಟಿದ ಊರಿಗೆ ಹಾರೆಯನ್ನ ಕಟ್ಟಿಯ ಬಡಿತಾರ. ಗಂಡನ ಮನೆಯಾಗ ನೆಟ್ಟಗ ನೀನು ಮಾಡಬೇಕು ಸಂಸಾರ.
ಹೊಟ್ಟೆನ ಮನೆಗೆ ವಾರ ನಿನ್ನ ಕಟ್ಟೆ ಬಡಿತಾರ. ಗಂಡನ ಮನೆಯಾಗ ಎದ್ದ ಚಂದಾಗಿ ಮಾಡುವ ಸಂಸಾರ.
ಕಬ್ಬಿನ ಹೊಲದಾಗ ಒಬ್ಬನ ಮಾಡಿ ಆಗಿ ಹಾದಿ ದೂರ.
ಕಬ್ಬಿನ ಹೊಲದಾಗ ಮಾಡಿ ಹೋಗಿದೆ ನನ್ನ ನಡೆ ದೂರ.
ಕಬ್ಬಿನ ಹೊಲದಾಗ ಒಬ್ಬನ ಮಾಡಿ ಆಗಿ ಹಾದಿ ದೂರ.
ಕಬ್ಬಿನ ಹೊಲದಾಗ ಮಾಡಿ ಆಗಿ ಹೋದೆ ದೂರ.
ಏ ಮರ್ತಿಲ್ಲ ನಾ ನಿನ್ನ ಮರ್ತಂಗ ನೀ ನನ್ನ ಬಾಳ್ ಕೆಟ್ಟ ಹುಡುಗ್ಯಾರ, ಬಾಳ್ ಕೆಟ್ಟ ಹುಡುಗಾರ. ನೌಕರಿಗಂದಂತ ಗೆಳತ್ಯಾರ ಮುಂದ ಮಾಡ್ತಿದ್ದಿ ಬಡಿವಾರ. ಲೋಕರಿಗಂದಂತ ಗೆಳತ್ಯಾರ ಮುಂದ ಮಾಡ್ತಿದ್ದಿ ಬಡಿವಾರ.
ಕಬ್ಬಿನ ಹೊಲದಾಗ ನೀನು ದೂರ. ಕಬ್ಬಿನ ಹೊಲದಾಗ ಒಬ್ಬನ ನೀನ ಮಾಡಿ ಒಗೆದೆ ದೂರ. ನೌಕರಿಗಂದಂತ ಬೇಕಂತ ನೀನು ಮಾಡಿದೆ ಬಡಿವಾರ, ನಿನ್ನ ಮಾಡಿದೆ ಬಡಿವಾರ. ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟಿಯ ಬಡಿತಾರ. ಎಲ್ಲ ಮನೆಯಾಗ ನೆಟ್ಟಾಗ ನೀನು ಮಾಡುವ ಸಂಸಾರ.
ಅದಕ್ಕೆ ತಮ್ಮ ಯಾಕಂದ್ರ ಬಾಳು ಬೆಳಗುಂದಿಯವರು ಈ ಹಾಡವನ್ನು ಹಾಡಿ ಇಡೀ ನಮ್ಮ ರಾಜ್ಯದಲ್ಲಿ ಫೇಮಸ್ ಗಾಯಕ ಆದ ಗಾಯಕರಾದಂಥವ್ರು. ಯಾಕಂದ್ರೆ ಇದೇ ಒಂದು ಅವ್ರು ಹಾಡಿದಂಥ ಚಾಲದಲ್ಲಿ ಸಾಕಷ್ಟು ಮಂದಿ ಎಲ್ಲ ಕಲಾವಿದರು, ಡೊಳ್ಳಿನ ಪದ ಕಲಾವಿದರು, ಭಜನಾ ಪದ ಕಲಾವಿದರು ಸಾಕಷ್ಟು ಆ ಹಾಡಿದ ಅವ್ರು ಹಾಡಿದಂತ ಹಾಡದ ಒಂದು ಶೈಲಿ ಒಳಗ ಎಷ್ಟೋ ಮಂದಿ ಜನಪದಗಳನ್ನು ಮಾಡಿದ್ದಾರೆ.
ಹಾ ಹಾ ಹೌದು.
ಅದೇ ರೀತಿ ತಮ್ಮ ಕಲಾವಿದ
ಹೌದು
ಇಡೀ ನಾ ತಮ್ಮ ಪಕ್ಕದ ಹಳ್ಳಿ ಅವ, ಯಾಕಂದ್ರೆ ಚುಂಚನೂರ್ ಲಕ್ಕಪ್ಪ ಅಂದ್ರೆ ಏನ್ ದೂರನೇವಲ್ಲ.
ಹೌದು.
ಇವ್ರು ನಾವು ಕೂಡ ಈಗಾಗಲೇ ಮೂರು ಜನಪದ ಮಾಡೀನಿ. ಈಗಾಗಲೇ ಮೂರು ಜನಪದ ಜನ ಈಗ ಯೂಟ್ಯೂಬ್ ಬಂದುದವ.
ಹೌದ್ರಿಪ್ಪ. ಹಾ ಹಾ
ಅದಕ್ ಬೇಕಂದ್ರ ಅವ್ರ ಹಾಡಿದಂತ ಹಾಡುಗಳ ಹಾಡಬಾರ್ದಂತೆ ನಾವು ಒಂದಷ್ಟು ಜನಪದ ನನ್ನ ಶೈಲಿ ಒಳಗೆ ಜನಪದ ತಯಾರು ಮಾಡೀನಿ.
ಹೌದು.
ಅದಕ್ಕೆ ಆಗಾಳೆ ಆಗಾಳೆ ಒಂದು ಆಗಾಳೆ ಪ್ರಶ್ನೆಗೆ ಒಂದು ಪದ ಹಾಡೀನಿ, ಅದು ಜನಪದ.
ಹೌದು.
ಈಗ ನಾ ಮಾಡಿದಂತ ಜನಪದಗಳು ಇವು.
ಹೌದ್ರಿಪ್ಪ.
ಅದಕ್ಕೆ ತಮ್ಮ ಇನ್ನೊಂದು ಕ್ಯಾಲಿ ಹಾಡಿ ಸಜೋಡಿ ಕಲಾವಿದ್ರು ಚಾನ್ಸ್ ಕೊಡೋನು.
ಹಾ ಹಂಗಾರೆ
ಮುಂದೆ ಹೇಗೆ ಬರ್ತಾರ ಮುಂದೆ ಮತ್ತ ನಂಬರ್ ಹಚ್ಚೋನು. ರಾಮದುರ್ಗ ತಾಲೂಕನ್ಯಾಗ ಚುಂಚನೂರ ಊರ, ಸುತ್ತ ನಾಡಿಗಾತ ಜಾಹೀರ.
ರಾಮದೂರ್ ತಾಲೂಕದಾಗ ಚುಂಚನೂರವರ ಸುತ್ತ ನಡಿಗೆ
ಸೌದತ್ತಿ ತಾಲೂಕನ್ಯಾಗ ಮಲ್ಲೂರ ಗ್ರಾಮ, ಸುತ್ತ ನಾಡಿಗಾತ ಜಾಹೀರ.
ತಾಲೂಕದಾಗ ಚುಂಚನೂರ
ಸೌದತ್ತಿ ತಾಲೂಕಿನ್ಯಾಗ ಮಲ್ಲೂರ ಗ್ರಾಮ ಆಗ್ಯದ ಜಾಹೀರ.
ತಾಲೂಕದಾಗ ಮಲ್ಲೂರ ಗ್ರಾಮ ಆಗೇತ ಜಾಹೀರ.
ಹಾಡೋಗಿ ಲಕ್ಕನ್ನ ಹಾಡಿ ಹೇಳತಾರ ಬಂಡೆಮ್ಮನ ವಿಸ್ತಾರ, ಬಂಡೆಮ್ಮನ ವಿಸ್ತಾರ. ಹೌದು, ಮಲ್ಲೂರ ಗ್ರಾಮದ ಬಂಡೆಮ್ಮ ದೇವಿಗೆ ಮಾಡಿ ನಮಸ್ಕಾರ. ಸುತ್ತಿನ ಗ್ರಾಮದ ಭಕ್ತರ ಬಂದ ಬಾರಿಗೆ ಕುಳತಾರ.
ಸುತ್ತಿನ ಗ್ರಾಮದ ಹಿರಿಯರ ಬಂದ ಭಕ್ತರ ಬಂದಾರ. ಸುತ್ತಿನ ಗ್ರಾಮದ ಕೆಲವರು ಹಿರಿಯರ ಬಾರಿಗೆ ಬಂದಾರ. ಭಕ್ತಿಯಲಿಂದ ಭಕ್ತಿನ ಮಾಡಿದ ಪಾಪೆಲ್ಲ ಪರಿಹಾರ, ಕೇಳರಿ ಪಾಪೆಲ್ಲ ಪರಿಹಾರ. ಬಂಡೆಮ್ಮ ದೇವಿಗೆ ಭಕ್ತಿಯಲಿಂದ ಮಾಡಿ ನಮಸ್ಕಾರ. ಭಕ್ತಿಯಲಿಂದ ಭಕ್ತಿನ ಮಾಡಿರ ಪಾಪೆಲ್ಲ ಪರಿಹಾರ.
ಯಾವ ನನ್ನ ಮಾಯಕ್ಕ ದೇವಿ ಗಾಯನ ಸಂಘಕ್ಕ ಆ, ಒಂದು ಕುರುಕುರಿ ಸರ ಹಾಕಿದಾರ. ಆ.